ನಮಸ್ಕಾರ. ಶುಭ ಶುಕ್ರವಾರದ ಒಂದು ಶ್ರೀ ಜಗನ್ಮಾತೆ ಲತಾ ಈಶ್ವರಿಯ ಒಂದು ಮಂಗಳವಾರ ಹಾಗೂ ಶುಕ್ರವಾರ ಒಂದು ಪವಿತ್ರವಾದ ದಿವಸ. ನಾನು ಆರಾಧ್ಯ ದೈವನಾಗಿರ್ತಕ್ಕಂಥ ಅಲ್ಲಾನನ್ನು ಹಾಗೂ ಲಲಿತಾದೇವಿಯನ್ನು ಸ್ಮರಿಸಿಕೊಂಡು, ನನ್ನ ಉದ್ದೇಶ ಏನಂದರೆ, ನಾನು ಈ ಗ್ರಾಮೀಣ ಭಾಗದಲ್ಲಿ ಒಂದು ಸಂಸ್ಥೆಯನ್ನು ತೆಗೆದು ಪ್ರಕೃತಿಯ ಮಡಿಲಿನಲ್ಲಿ ಎಂಬ ವಿಷಯ ವಸ್ತುವನ್ನು ಇಟ್ಟುಕೊಂಡು ಪ್ರತಿ ಶುಕ್ರವಾರ ಮಕ್ಕಳಿಗೆ ಒಂದು ಮಾನಸಿಕ ಒತ್ತಡದಿಂದ ಶಾಲಾ ಕೋಣೆಯಲ್ಲಿ ಕೂಡಿ ಹಾಕಿ ಕಲಿಸುವುದಕ್ಕಿಂತ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಪ್ರತಿ ಶುಕ್ರವಾರ ಒಂದು ಮಾಡಿ ಮಕ್ಕಳಿಗೆ ಪ್ರತಿಯೊಂದು ಕಾರ್ಯಚಟುವಟಿಕೆಯಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ, ನಾವು ಈಗಾಗಲೇ ಈ ಮೊಬೈಲ್ ಬಂದು ನಮ್ಮ ಮಕ್ಕಳೆಲ್ಲ ಗ್ರಾಮೀಣದ ಆಟಗಳನ್ನು ಮರೆತು ಹೋಗಿದ್ದಾರೆ. ಈ ಬೊಗ್ಗರಿ ಆಟ ಆಗಲಿ, ಗೋಲಿಗುಂಡಾಗಲಿ, ಚಿಣ್ಣಿ ದಾಂಡು ಆಗಲಿ, ಆ ಒಂದು ಹಗ್ಗದ ಆಟದ ಮುಖಾಂತರ ಮಕ್ಕಳಿಗೆ ದೈಹಿಕ ಕಸರತ್ತನ್ನು ಕಲಿಸುತ್ತಾ, ಹಾಗೂ ಈ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದು ಈಗಾಗಲೇ ನಾನು ಹೇಳಿದ್ದೇನೆ, ಶೈಕ್ಷಣಿಕವಾಗಿ ಹಿಂದುಳಿದಿರುವಂಥ ಈ ಕಲ್ಯಾಣ ಕರ್ನಾಟಕದಲ್ಲಿ ಆಗಿನ ಕಾಲದಲ್ಲಿ ನಮ್ಮ ಬಂದರವಾಡ ಗ್ರಾಮದಲ್ಲಿ ಕೇವಲ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಶಾಲೆ ಇತ್ತು. ಅಲ್ಲಿ ಅಂದರೆ ನಮ್ಮ ಚಂದ್ರಶೇಖರ್ ಮಲ್ಗಾಣ್ ಅಣ್ಣಾಜಿಯವರು ಒಂದು ನಡೆದು ಬಂದ ದಾರಿ ಏನು ಅಂತಂದರೆ ಅವರು ತೋರಿಸಿಕೊಟ್ಟಿದ್ದಾರೆ. Education is power. ಏನು ಅಂದರೆ ಅವರು ಈ ಗ್ರಾಮೀಣ ಭಾಗದಲ್ಲಿ 7ನೇ ತರಗತಿಯಲ್ಲಿ ಓದಿ ಮತ್ತೆ ಪ್ರೌಢಶಾಲೆಯನ್ನು ಗಾಣಗಾಪುರದಲ್ಲಿ ಮುಗಿಸಿ ಮುಂದಿನ ಒಂದು PUC ವ್ಯಾಸಂಗವನ್ನು ಕಲಬುರಗಿಯಲ್ಲಿ, ಪದವಿಯನ್ನು ಕಲಬುರಗಿಯಲ್ಲಿ ಮುಗಿಸಿ ತಾಲೂಕಿನಲ್ಲಿಯೇ ಪ್ರಪ್ರಥಮವಾಗಿ ಚಾರ್ಟರ್ಡ್ ಅಕೌಂಟರಾಗಿ ದಾಖಲೆಯನ್ನು ಮಾಡಿ, ಅವ್ರದ್ದು ವಿಶೇಷತೆ ಏನಂದರೆ ಒಂದು ಮುಗ್ಧ ಮನಸ್ಸಿನ ವ್ಯಕ್ತಿ ಸ್ವಭಾವ ಹೊಂದಿ, ವಿಶೇಷವಾಗಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ಭಾಳಷ್ಟು ದೈವಿಕವಾಗಿ ನಂಬಿ ನಮ್ಮ ಲಲಿತಾದೇವಿಯ ಪರಮ ಭಕ್ತನಾಗಿ ಹಾಗೂ ಈ ನೈಸರ್ಗಿಕವಾಗಿ ಕೇವಲ ನಾವು ಕಮರ್ಷಿಯಲ್ ಒಕ್ಕಲ್ತನ ಮಾಡಬಾರ್ದು, ಒಂದು ನೈಸರ್ಗಿಕವಾಗಿ ವ್ಯವಸಾಯನ ಆಧುನಿಕತೆಯ ಒಂದು ರಾಸಾಯನಿಕ ಗೊಬ್ಬರ ಹೊಡೆಯೋದ್ರ ಮುಖಾಂತರ ಆಗಲಿ, ಭೂಮಿ ಆರ್ಗ್ಯಾನಿಕ್ಗೆ ಒಂದು ಮಹತ್ವ ಕೊಟ್ಟು ಈಗ ನಮ್ಮ ಬಂದ್ರವಾಡ ಗ್ರಾಮದಲ್ಲಿಯೇ ಒಂದು ಚಾರ್ಟರ್ಡ್ ಅಕೌಂಟರಾಗಿ ಸಾಕಷ್ಟು ಬೆಂಗಳೂರಿನಲ್ಲಿ ಅವರ ಕೈಯಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡಿ ಅವರ ಮಕ್ಕಳ ಒಂದು ಶೈಕ್ಷಣಿಕವನ್ನು ಮುಂದುವರಿಸಿದ್ದಾರೆ. ಅವರಿಗೆ ನನ್ನ ಶಾಲೆಯ ಪರವಾಗಿ ಹಾರ್ದಿಕ ಅಭಿನಂದನೆ ಮತ್ತೊಮ್ಮೆ ಸಲ್ಲಿಸುತ್ತಾ, ನಮ್ಮ ಮಾಮಾಜಿಯವರಾಗಿರ್ತಕ್ಕಂಥ ನಾಗೇಶ್ ಅವರು, ನಮ್ಮ ತಂದೆ ಸ್ವರೂಪಿಯಾಗಿರ್ತಕ್ಕಂಥ ಮಾಂತಪ್ಪ ಸಾವ್ಕಾರ್ಜಿಯವರು ಇವತ್ತು ನಮ್ಮ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ತುಂಬ ಸಹಕಾರವನ್ನು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ವಂದಿಸುತ್ತಾ, ಈ ಬರೋ ಉದ್ದೇಶ ಏನಂದರೆ, ನನಗೆ ಮೊನ್ನೆ ನಾವು ಗದಗಯ್ಯಪ್ಪ ಅವರ ತೋಟಕ್ಕೆ ಹೋಗಿದ್ದೆವು. ಅಲ್ಲಿಯೂ ಕೂಡ ಎಜುಕೇಷನ್ ಪವರ್ ಮುಖಾಂತರ ಬೆಳೆದವರು. ಇಲ್ಲಿಯೂ ಕೂಡ ಬಂದಿದ್ದೇವೆ ನಾವು. ಅವರ ಸಾಧನೆ ಏನಂದರೆ, ವ್ಯಾಪಾರದಲ್ಲಾಗಲಿ ಕಾಂಟ್ರಾಕ್ಟದಲ್ಲಾಗಿ ಅಲ್ಲ, ಒಂದು ಶಿಕ್ಷಣದಲ್ಲಿ ಮುಂದುವರೆದು ಎಜುಕೇಷನ್ is power. ನಾವು ನಮ್ಮ ಮಕ್ಕಳಿಗೆ ಇಲ್ಲಿ ತರುವ ಉದ್ದೇಶ ಏನಂದರೆ, ನಮ್ಮ ಮಕ್ಕಳು ಅವರ ಒಂದು ಮಾರ್ಗದರ್ಶನವನ್ನು ಮಾಡಿ ಅವರು ಕಟ್ಟಿರ್ತಕ್ಕಂಥ ಈ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಈ ಬಿಸಿಲು ನಾಡಿನಲ್ಲಿ ಒಂದು ಅದ್ಭುತವಾಗಿ ಉದಾಹರಣೆಯಾಗಿದ್ದಾರೆ. ಅದೇ ರೀತಿಯಾಗಿ ಲಲಿತಾದೇವಿ ಸದಾನಕಾಲ ಅವರಿಗೆ ಆಶೀರ್ವಾದ ಕೊಟ್ಟು ಇನ್ನೂ ಮೇಲೆತ್ತರಕ್ಕೆ ಬೆಳೆಯಲಿ ಎಂದು ಆಶಿಸುತ್ತಾ, ಇಲ್ಲಿಯವರೆಗೆ ನಮಗೆ ತುಂಬ ಸಹಕಾರ ಕೊಟ್ಟಿರ್ತಕ್ಕಂಥ ಮಾಮಾಜಿಯವರು ಮತ್ತು ಅವರ ಧರ್ಮಪತ್ನಿಯಾಗಿರ್ತಕ್ಕಂಥವರು ಒಂದು ಹೃದಯ ಶ್ರೀಮಂತಿಕೆಯನ್ನು ಹರಿಸಿ ನಮಗೆಲ್ಲರಿಗೆ ಊಟ ಉಪಚಾರದ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಕಾಕಾಜಿಯವರಿಗೂ ಕೂಡ ಮತ್ತು ನಮ್ಮ ಮಾಮಾಜಿಯವರಿಗೆ ಅಭಿನಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.